Hi friends, welcome to Kundapra Henmakla Lifestyle. Friends, ಇವತ್ತಿನ ವಿಡಿಯೋದಲ್ಲಿ ಇತಿಹಾಸ ಪ್ರಸಿದ್ಧ ಬಾರ್ಕೂರಿನ ಸಿಂಹಾಸನ ಗುಡ್ಡೆಯ ಶ್ರೀ ಸಿಂಹವಾಹಿನಿ ಬನ್ನಿ ಮಹಾಕಾಳಿ ದೇವಸ್ಥಾನದ ಪರಿಚಯವನ್ನು ಮಾಡಿಕೊಡಲಿದ್ದೇವೆ. ಬಾರ್ಕೂರಿನ ಪ್ರಾಚೀನ ದೇವಾಲಯ ಹಾಗೂ ಪ್ರಧಾನ ದೇವಾಲಯ. ನವರಾತ್ರಿಯಲ್ಲಿ ಶ್ರೀಚಕ್ರ ಆರಾಧನೆಗಳು ನಡೆಯುವ ಏಕೈಕ ದೇಗುಲ ಶ್ರೀ ಸಿಂಹವಾಹಿನಿ ಬನ್ನಿ ಮಹಾಕಾಳಿ ದೇವಸ್ಥಾನ, ಸಿಂಹಾಸನಗುಡ್ಡೆ, ಬಾರ್ಕೂರು. ಉತ್ತರ ವಾಹಿನಿಯಾದ ಸೀತಾ ನದಿಯ ಬಲದಂಡೆಯಲ್ಲಿ ದೇವಸ್ಥಾನವಿದೆ. ದೇವಸ್ಥಾನದ ಎಡಭಾಗದಲ್ಲಿ ಶಮಿ ವೃಕ್ಷವಿದೆ. ಪಾಂಡವರು ಅಜ್ಞಾತವಾಸದ ಸಮಯದಲ್ಲಿ ಶಮಿ ವೃಕ್ಷದಲ್ಲಿ ತಮ್ಮ ಶಸ್ತ್ರಾಸ್ತ್ರಗಳನ್ನು ಇರಿಸಿದ್ದರು ಎಂಬ ಪ್ರತೀತಿ ಇದೆ. ಆ ಸಮಯದಲ್ಲಿ ಈಗಿನ ಬೆಣ್ಣೆಕುದುರು ವಿರಾಟ ನಗರವಾಗಿತ್ತು. ಇಲ್ಲೇ ಕೀಚಕನ ವಧೆ ಮಾಡಲಾಗಿತ್ತು ಎಂಬ ಉಲ್ಲೇಖವಿದೆ. ದೇವಸ್ಥಾನದ ಸ್ವಲ್ಪ ಮುಂದಕ್ಕೆ ಎಡಭಾಗದಲ್ಲಿ ಅರಮನೆ ಹನುಮಂತ ದೇವರು ಹಾಗೂ ಬಲಭಾಗದಲ್ಲಿ ಬೇತಾಳೇಶ್ವರ, ಕಲ್ಲುಕುಟಿಗ, ಚೌಡೇಶ್ವರಿ, ಯಕ್ಷೇಶ್ವರಿ, ಅಗ್ನಿಭೈರವರು ಇದ್ದಾರೆ.
ಅಳಿಯ ಸಂತಾನ ಪ್ರವರ್ತಕನಾದ ಭೂತಾಳ ಪಾಂಡ್ಯನು ರಾಜ್ಯಭಾರ ಮಾಡಲು ಶಿವಗಣನಾದ ಕುಂಡೋದರ ವಿಕ್ರಮಾದಿತ್ಯನು ಆಳಿದ ಧರ್ಮ ಸಿಂಹಾಸನವನ್ನು ತಂದುಕೊಡುತ್ತಾನೆ. ಆತನು ಅದರ ಮೇಲೆ ಕುಳಿತು ರಾಜ್ಯಭಾರ ಮಾಡಿದನು. ಆತನ ಕಾಲಾನಂತರ ಸ್ವರ್ಣಾಂಕಿತ ಶ್ರೀಚಕ್ರವನ್ನು ಸ್ಥಾಪಿಸಿದರು ಮತ್ತು ನವರಾತ್ರಿಯಲ್ಲಿ ದಶಮಿ ಪರ್ಯಂತ ಶ್ರೀಚಕ್ರವನ್ನು ಬರೆದು ಅದರ ಮೇಲೆ ವಿಕ್ರಮಾದಿತ್ಯನ ಕರಾರ್ಚಿತ ಶಿವಲಿಂಗವನ್ನು ಇಟ್ಟು ಪೂಜೆ ಮಾಡುವುದು ಸಂಪ್ರದಾಯ. ಅಂದಿನಿಂದ ಇಂದಿನವರೆಗೂ ಪ್ರತ್ಯಕ್ಷವಾಗಿ ನವರಾತ್ರಿಯಲ್ಲಿ ಶ್ರೀಚಕ್ರ ಪೂಜೆ ಹಾಗೂ ನಿತ್ಯ ಪೂಜೆ ನಡೆಯುತ್ತದೆ.
ದೇವಸ್ಥಾನದ ಸಮೀಪ 4500 ವರ್ಷಕ್ಕಿಂತ ಹಿಂದಿನ ಶಮಿ ವೃಕ್ಷವಿದೆ. ಈ ದೇವಸ್ಥಾನದಲ್ಲಿ ದಿಗ್ವಿಜಯ, ಶಮಿ ಪೂಜೆ, ಸಾಂಕೇತಿಕ ಪಟ್ಟಾಭಿಷೇಕ, ರಾಜನ ಹಾಸಿಗೆಗೆ ಪೂಜೆ ಮುಂತಾದ ಆಚರಣೆಗಳು ಇಂದಿಗೂ ರೂಢಿಯಲ್ಲಿದ್ದು ರಾಜಮನೆತನದ ಸಂಪ್ರದಾಯದಂತೆ ಪೂಜೆಗಳು ನಡೆಯುತ್ತವೆ.
ನನ್ನ ಹೆಸರು ಪ್ರಸಾದ್ ಭಟ್ ಅಂತ. ಇಲ್ಲಿ banni Mahakali ದೇವಸ್ಥಾನ ಅರ್ಚಕ ನಾನು. ಇದು ಬಾರಕೂರು ಅಂದರೆ ತುಂಬ ಅನಾದಿ ದೇವಸ್ಥಾನ ಇರುವಂಥ ಊರು. ಹಿಂದೆ 365 ದೇವಸ್ಥಾನ ಇತ್ತಂತ ಆ ದಾಖಲೆ ಇತ್ತು. ಈಗ ಎಲ್ಲ ದೇವಸ್ಥಾನಗಳು, ಕೆಲವು ದೇವಸ್ಥಾನಗಳು ಅಳಿದು ಹೋಗಿದೆ, ಕೆಲವು ದೇವಸ್ಥಾನ ಊರಿಂದ ಬೇರೆ ಪರ ಊರಿಗೆ ಹೋಗಿದೆ. ಹಾಗೆ ಈಗ ಪ್ರಧಾನ 4 ಕೆರೆ ಉಂಟು. ಕೋಟೆಕೆರೆ, ಮಣಿಗಾರಕೆರೆ, ಚೌಳಿಕೆರೆ ಮತ್ತು ಮೂಡುಕೆರೆ ಅಂತ 4 ಕೆರೆ ಉಂಟು. ಆ ಎಲ್ಲ ದೇವಸ್ಥಾನ ಪೈಕಿ ಈ banni Mahakali ದೇವಸ್ಥಾನ ಪ್ರಧಾನ ದೇವಸ್ಥಾನ. ನವರಾತ್ರಿ ಎಲ್ಲ ತುಂಬ ವಿಜೃಂಭಣೆ ರೀತಿ ಆಗ್ತದೆ. ಇಲ್ಲಿ ವಿಕ್ರಮಾದಿತ್ಯನ ಸಿಂಹಾಸನ ಇಟ್ಟು ಶ್ರೀಚಕ್ರ ಇಟ್ಟಿದ್ದಾರೆ, ನಂಬಿಕೆ ಉಂಟು. ನವರಾತ್ರಿಯ ದಿನ ಪ್ರತಿನಿತ್ಯ ವೇದಿಕೆ ಹಿಂದೆ ತೋರ್ತಾ ಇರುವಂಥ ವೇದಿಕೆಯ ಮೇಲೆ ಶ್ರೀಚಕ್ರ ಬರೆದು ಪೂಜೆ ಆಗುವಂಥ ಪದ್ಧತಿ ಇಂದು ನಡೀತಾ ಉಂಟು. ಅಲ್ಲಿ ಎದುರು ಕಾಣ್ತಾ ಇರುವಂಥ ನಾವು ವಿಕ್ರಮಾದಿತ್ಯ ಕದಾರ್ಜಿತ ಅವನೇ ಪೂಜೆ ಮಾಡಿದಂಥ ಶಿವಲಿಂಗ. ನವರಾತ್ರಿಯಲ್ಲಿ ಮೈಸೂರಿನಲ್ಲಿ ಎಷ್ಟೆಲ್ಲ ಕಾರ್ಯಕ್ರಮಗಳು ಅಷ್ಟು ಕಾರ್ಯಕ್ರಮ ಇಲ್ಲಿ ನಡೀಬೇಕು. ಆ ದೇವಸ್ಥಾನದ ಆರ್ಥಿಕ ಪರಿಸ್ಥಿತಿ ತುಂಬ ದುಸ್ಥಿತಿಯಲ್ಲಿ ಇರುವುದರಿಂದ ಪೂರ್ತಿ ಪ್ರಮಾಣದಲ್ಲಿ ಮಾಡಲಿಕ್ಕೆ ಕಷ್ಟ ಆಗ್ತಾ ಉಂಟು. ಈಗ ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕಂತ ಊರಿನ ಭಕ್ತರೆಲ್ಲ ಒಂದು ನಿರ್ಧಾರ ಮಾಡಿದ್ದಾರೆ. ಅದರ ಬಗ್ಗೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ದೇವಸ್ಥಾನ ಒಳಕುಂಜ ವೆಂಕಟರಮಣ ಭಟ್ರು ಜೋಯಿಸರ ನೇತೃತ್ವದಲ್ಲಿ ಅಷ್ಟಮಂಗಲ ಪ್ರಶ್ನೆ ಎಲ್ಲ ನಡೆದಿತ್ತು. ನಾವು ನಿಧಾನ ಅವರು ಸೂಚಿಸಿದಂಥ ಪ್ರಾಯಶ್ಚಿತ್ತ ಕಾರ್ಯಕ್ರಮದೆಲ್ಲ ನಡೆಸ್ತಾ ಇದ್ದೇವೆ. ತಾಯಿ ಹೇಗೆ ದಾರಿ ತೋರಿಸೋದು ಹಾಗೆ ಮುಂದುವರಿಯುತ್ತೆ. ಇಲ್ಲೇ ಎದುರೇ ಅರಮನೆ ಹನುಮಂತ ದೇವಸ್ಥಾನ ಉಂಟು. ಇಲ್ಲಿ ಪಕ್ಕದಲ್ಲಿ 1954ನೇ ಇಸ್ವಿಯಲ್ಲಿ ಶ್ರೀಧರ ಸ್ವಾಮಿ ವರದಳ್ಳಿ ಸಾಗರದಾಸ್ ವರದಳ್ಳಿ ಶ್ರೀಧರ ಸ್ವಾಮಿಯವರು ಬಂದು ಬೇತಾಳ ಪುನರ್ ಪ್ರತಿಷ್ಠೆ ಮಾಡಿ ಹೋಗಿದ್ದಾರೆ. ಇದೆಲ್ಲ ಇಲ್ಲಿ ಐತಿಹಾಸಿಕ ವಿಷಯಗಳು.
ಇಲ್ಲಿ ವಿಶೇಷ ಪೂಜೆ.
ಪೂಜೆ ಅಂದರೆ ವಿಶೇಷವಾಗಿ ನವರಾತ್ರಿ ಮಾತ್ರ ವಿಶೇಷ ಪೂಜೆ, ಮತ್ತು ಅನಂತ ವ್ರತ, ಬೇರೆ ವರಮಹಾಲಕ್ಷ್ಮಿ ವ್ರತ, ಬೇರೆ ಬೇರೆ ಕಾರ್ಯಕ್ರಮಗಳು ಭಕ್ತಾದಿಗಳೆಲ್ಲ ಸೇವೆ ಮಾಡ್ತಾರೆ. ಕಾರ್ತಿಕ ಮಾಸದಲ್ಲಿ ಪೂರ್ತಿ ದೀಪೋತ್ಸವ ಇರ್ತದೆ. ಸೋಣೆ ತಿಂಗಳಲ್ಲಿ ಸೋಣೆ ಆರತಿ ಇರ್ತದೆ. ಹಾಗೆ
ಇಲ್ಲಿ ದೇವಿ ಪ್ರತಿಷ್ಠಾಪನೆ ಆಗ್ಲಿಕ್ಕೆ ಏನಾದ್ರು ಕತೆ ಏನಾದ್ರು ಉಂಟಾ?
ಪ್ರತಿಷ್ಠಾಪನೆ ಅಲ್ಲ, ಇದು ಸ್ವಯಂಭೂ ಅಂತ ಹೇಳ್ತಾರೆ. ವಿಕ್ರಮಾದಿತ್ಯ ಅಂದರೆ ಅಲ್ಲ, ಭೂಸಂಚಾರ ಬಂದಾಗ ಸಿಂಹಾಸನ ಇಟ್ಟ ಮೇಲೆ ಅಲ್ಲಿ ಶ್ರೀಚಕ್ರ ಇಟ್ಟಿದ್ದಾರೆ ನಂಬಿಕೆ. ಅಂದರೆ ಮೊನ್ನೆ ಪ್ರಶ್ನೆಯಲ್ಲಿ ಬಂದಾಗ ಇದು ತುಂಬ ಅನಾದಿ ಕ್ಷೇತ್ರ, ತುಂಬ ವಿಶೇಷ ಕ್ಷೇತ್ರ, ಹಿಂದೆ ರಾಜರ ಮಹಾರಾಜರುಗಳೆಲ್ಲ ಆಳಿದಂಥ ಕ್ಷೇತ್ರ ಅಂತ ಕಂಡು ಬಂದಿದೆ. ಹೌದು, ಅದೇ ಥರ ಪೂಜೆ ಎಲ್ಲ ನಡೀತಾ ಉಂಟು.
ದೇವಳದ ಸಮಗ್ರ ಜೀರ್ಣೋದ್ಧಾರದ ಸಂಕಲ್ಪದಿಂದ ಇತ್ತೀಚೆಗೆ ಅಷ್ಟಮಂಗಲ ಪ್ರಶ್ನೆ ಚಿಂತನೆ ನಡೆಸಿದ್ದು, ದೋಷ ನಿವಾರಣೆಗಾಗಿ ಒಂದಷ್ಟು ಪರಿಹಾರಗಳನ್ನು ಸೂಚಿಸಿದ್ದು, ಕ್ಷೇತ್ರಾಭಿವೃದ್ಧಿಗಾಗಿ ಗಣಹೋಮ, ಶಿವಶಕ್ತಿ ವಿಷ್ಣು ಪ್ರೀತ್ಯರ್ಥ ಕಲಶ ಸ್ಥಾಪನೆ, ಲುಪ್ತವಾದ ಮಹಾಕಾಳಿಯನ್ನು ಆವಾಹಿಸಿ ದೀಪ ನಮಸ್ಕಾರ ಇವೇ ಮೊದಲಾದ ದೇವತಾ ಕಾರ್ಯಗಳನ್ನು ಪ್ರತಿ ತಿಂಗಳು ಸಂಕ್ರಾಂತಿಯಂದು ಊರ ಪರ ಊರ ಭಕ್ತರನ್ನೆಲ್ಲ ಸೇರಿಸಿಕೊಂಡು ನಿರಂತರವಾಗಿ ನಡೆಸಿಕೊಂಡು ಬರುವಂತೆ ದೈವಜ್ಞರು ಸೂಚಿಸಿರುತ್ತಾರೆ. ವರ್ಷಂಪ್ರತಿ ನಡೆಯುವ ನವರಾತ್ರಿಯ ಉತ್ಸವ ಹಾಗೂ ಕ್ಷೇತ್ರ ಅಭಿವೃದ್ಧಿಗಾಗಿ ನಿರಂತರ ನಡೆಸಲು ಅಪೇಕ್ಷಿಸಿರುವ ದೇವತಾ ಕಾರ್ಯಕ್ಕೆ ತಮ್ಮ ಸಹಾಯ ಹಾಗೂ ಸಹಕಾರವನ್ನು ಅಗತ್ಯವಾಗಿ ನಾವು ಸಹ ಯಾಚಿಸುತ್ತಿದ್ದೇವೆ. ಬಾರ್ಕೂರು ಸೀಮೆಯ ಪ್ರಾಚೀನ ಹಾಗೂ ಪ್ರಧಾನ ದೇವಾಲಯಗಳಲ್ಲೊಂದಾದ shri banni Mahakali ಸನ್ನಿಧಾನವು ಅಂದು ಅರಮನೆಯ ಭಾಗವೇ ಆಗಿದ್ದು, ಇಂದು ಶ್ರೀ ಚಕ್ರಾರಾಧನೆಯ ಕೇಂದ್ರ ಬಿಂದು. ರಾಜ ವಿಕ್ರಮಾದಿತ್ಯನ ಸಿಂಹಾಸನವಿದ್ದ ಸ್ಥಳದಲ್ಲಿ ಮುನಿಶ್ರೇಷ್ಠರಿಂದ ಸ್ವರ್ಣಾಂಕಿತ ಶ್ರೀ ಚಕ್ರ ಪ್ರತಿಷ್ಠಾಪಿಸಲ್ಪಟ್ಟಿದ್ದು ಸ್ವಯಂಭೂ ಸದೃಶ ಕ್ಷೇತ್ರ ಇದಾಗಿದೆ. ದಶಮಿ ಸೇರಿ ನವರಾತ್ರಿಯ 10 ದಿನಗಳಲ್ಲಿ ಪಂಚವರ್ಣದ ಪುಡಿಯಿಂದ ಶ್ರೀಚಕ್ರವನ್ನು ಬರೆದು ಅದರ ಮೇಲೆ ವಿಕ್ರಮಾದಿತ್ಯ ಕರಾರ್ಚಿತ ಲಿಂಗವನ್ನಿಟ್ಟು ಆರಾಧಿಸುವುದು ಇಲ್ಲಿನ ಸಂಪ್ರದಾಯ. ಯಾವುದೇ ಆದಾಯ ಮೂಲ ಇಲ್ಲದ ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ತಮ್ಮಿಂದಾದ ಸಹಾಯವನ್ನು ನೀಡಿ ಸಹಕರಿಸಬೇಕು ಎಂದು ನಾವು ನಮ್ಮ ಚಾನೆಲ್ನ ಪರವಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಇಂತಹ ಬಾರ್ಕೂರಿನ ಪುರಾಣ ಪ್ರಸಿದ್ಧ ದೇವಸ್ಥಾನಕ್ಕೆ ನೀವು ಸಹ ಭೇಟಿ ಕೊಟ್ಟು ಶ್ರೀ ಮಹಾಕಾಳಿಯ ಆಶೀರ್ವಾದವನ್ನು ಪಡೆಯಿರಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.